ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದರೂ ಸರ್ವೆ ಮಾಡಿದ ಅಧಿಕಾರಿಗಳು. ಚಿಂತಾಮಣಿ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದ್ದರೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಬಲಾಢ್ಯ ಒತ್ತಡಕ್ಕೆ ಮಣಿದು ಸರ್ವೆ ಕಾರ್ಯ ನಡೆಸಿರುವ ಘಟನೆಯೊಂದು ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಂಗಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಶಿವಕೃಷ್ಣ ಮಂಗಣ್ಣ ರವರ ಮೊಮ್ಮಗನಿಗೆ ಸೇರಿದ ಗ್ರಾಮಠಾಣೆ ಜಮೀನಿನಲ್ಲಿ ಮೂಲ ದಾಖಲೆಗಳಲ್ಲಿ ದಾರಿ ಇಲ್ಲದೆ ಇದ್ರೂ ಸಹ ಬೇರೆ ದಾಖಲೆಗಳನ್ನು ಸೃಷ್ಟಿ ಮಾಡಿ ಈಗಿರುವ ದಾಖಲೆಗಳಲ್ಲಿ ದಾರಿ ಇದೆ ಎಂದು ಸೃಷ್ಟಿಸಿ ನಮಗೆ ಅನ್ಯಾಯ ಮಾಡಿದ್ದಾರೆ ಎಂದು ಶಿವಕೃಷ್ಣ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನೂ ಗ್ರಾಮದ ಕೆಲವರು ಗೋಮಾಳ್ ಜಮೀನು 2 ಎಕರೆ 18 ಗುಂಟೆ ಇದ್ರೂ ಬೇಕಾಗಿಯೇ ಕೆಲವರು ಗ್ರಾಮಠಾಣೆ ಜಮೀನಿಗೆ ಬಂದು ದಾರಿ ಇದೆ ಎಂದು ಕಿರುಕುಳ ನೀಡಿ ದೌರ್ಜನ್ಯ ಮಾಡುತ್ತಿದ್ದಾರೆ. ಈ ಕುರಿತು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಇನ್ನೂ ಈ ಕುರಿತು ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾಗುವವರೆಗೂ ಸರ್ವೆ ಕಾರ್ಯ ಮಾಡಬಾರದಾಗಿತ್ತು, ಅದನ್ನೆಲ್ಲ ತಲೆ ಕೆಡಿಸಿಕೊಳ್ಳದೆ ಅಧಿಕಾರಿಗಳು ಬಲಾಢ್ಯರ ಕೈ ಬಲಕ್ಕೆ ಸೋತು ಸರ್ವೆ ಕಾರ್ಯ ನಡೆಸಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಮಾಧ್ಯಮಗಳ ಮೂಲಕ ಪ್ರಶ್ನಿಸಿದ್ದಾರೆ. ಸದ್ಯ ಈಗಲಾದ್ರೂ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಗೋಮಾಳ ಜಮೀನು ಹಾಗೂ ಗ್ರಾಮಠಾಣೆ ಜಮೀನು ಯಾವುದೆಂದು ಗುರುತಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಚಿಂತಾಮಣಿ ತಾಲೂಕು ಕೋರ್ಲಪರ್ತಿ ಪಂಚಾಯಿತಿ ಗಂಗಾಲಹಳ್ಳಿ ಗ್ರಾಮದಲ್ಲಿ ಮಂಗಣ್ಣರವರ ಮೊಮ್ಮಗ ನಾನು. ನಮ್ಮದು ಗ್ರಾಮ ಠಾಣೆಯಲ್ಲಿ ನಾವಿದ್ದೀವಿ. ಆದರೆ ಸರ್ವೆ ನಂಬರಲ್ಲಿ ಸುಬ್ಬಿರೆಡ್ಡಿ ಮತ್ತು ಪಾಪಲಮ್ಮ ಅವರು ಸರ್ವೆ ನಂಬರ್ಗೆ ಹೋಗೋಕ್ಕೆ ದಾರಿ ಬೇಕಂತ ನಾವು ಗ್ರಾಮ ಠಾಣೆಯಲ್ಲಿ ಇರುವಂತಹ ನಮ್ಮ ಮನೆಯ ಪಕ್ಕದಲ್ಲಿ ನಾವು 70 ವರ್ಷಗಳಿಂದ ನಾವು ಅನುಭವದಲ್ಲಿದ್ದೀವಿ ಸರ್. ಅದು 70 ವರ್ಷದಿಂದ ಅನುಭವದಲ್ಲಿದ್ದೀವಿ. ಆದರೆ ಯಾವುದೇ ರೀತಿ ನಕ್ಷೆ ಇಲ್ಲ, ದಾರಿ ಇಲ್ಲ ಅಲ್ಲಿ. ಇವರು ಹೊಸದಾಗಿ ಹೊಸದಾಗಿ ಒಂದು ನಕ್ಷೆ ಸೃಷ್ಟಿಸಿ ಬೇಕಂತಲೇ ಇವರು ನಮಗೆ ಕಿರಿಕ್ ಮಾಡಿ ನಮಗೆ ಯಾವುದೇ ರೀತಿ ಗೊತ್ತಿಲ್ಲದೆ ಸರ್ವೆ ಅಧಿಕಾರಿ, ಭೂ ಕಂದಾಯ ಅಧಿಕಾರಿಗಳು ಮತ್ತು ಭೂ ಮಾಪನ ಅಧಿಕಾರಿಗಳು ಅವರಿಗೆ ನಮಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಕೊಡದಿರೇ ಬಂದು ನಿನ್ನೆ ಇದ್ದಕ್ಕಿದ್ದಾಗೆ ಅವರು ದೌರ್ಜನ್ಯದಿಂದ ಮತ್ತು ದಬ್ಬಾಳಿಕೆಯಿಂದ ಬಂದು ಇದು JCB ತಗೊಂಬಂದು ಇರೋ ಹುಲ್ಲು ಚಪ್ಪಡಿ ಎಲ್ಲ ಸಮ ಮಾಡಿ ಇದು ಮಾಡವ್ರೆ ಸರ್. ದಾರಿ ಮಾಡ್ಕೊಂಡವ್ರೆ, ದೌರ್ಜನ್ಯದಿಂದ ದಾರಿ ಮಾಡ್ಕೊಂಡವ್ರೆ. ಕಾನೂನು ಮುಖಾಂತರ ನಮ್ದು ಏನಿದೆಯೋ ನಾವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದೀವಿ. ಆದರೆ ನ್ಯಾಯಾಲಯದಲ್ಲಿ ಪ್ರಕರಣ ಈ ತಿಂಗಳು 6ನೇ ತಾರೀಕು ಅವರಿಗೆ ಹಿಯರಿಂಗ್ ಇದೆ. ಆದರೆ ಇದಕ್ಕಿಂತ ಮೊದಲೇ ಅವರು ಇದು ಈ ವಿಷಯ ತಿಳ್ಕೊಂಡು ಬಂದು ದಬ್ಬಾಳಿಕೆ ಮಾಡಿ ಈ ರೀತಿ ದಾರಿ ಮಾಡ್ಕೊಂಡವ್ರೆ. ಆಗಲಿ ಅಜ್ಜಿ ತಾತ ಅವರ ಮೇಲೆ ದಬ್ಬಾಳಿಕೆ ಮಾಡಿ ಎಲ್ಲ ಒಂದುಗೂಡಿ ಒಂದೇ ಸಾರಿ ಬಂದು ಗಲಾಟೆ ಮಾಡಿ ಈ ರೀತಿ JCB ತಗೊಂಬಂದು ದಾರಿ ಮಾಡಿ ಹುಲ್ಲು ಕಲ್ಲು ಚಪ್ಪಡಿ ಎಲ್ಲ ಸಮ ಮಾಡವ್ರೆ. ಇವ್ರಿಗೆ ಕೊಟ್ಟಿದ್ದೀನಿ ಸರ್ ನಿನ್ನೆ 5 ಗಂಟೆಯಲ್ಲಿ. ಆ ಪ್ರಕರಣ ಬೇಕಾ, ಅದು ಬೇಕಂದ್ರೆ ನಾನು ನಿಮಗೂ ತೋರಿಸ್ತೀನಿ ಕಂಪ್ಲೇಂಟ್ ಕೂಡ. ನಾನು ಈ ರೀತಿ ಬಂದು ಸರ್ವೆ ಅಧಿಕಾರಿಗಳು ಮತ್ತು ಭೂ ಕಂದಾಯ ಮಾಪನ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಪೊಲೀಸವರು ಬಂದು ಯಾವುದೇ ಮಾಹಿತಿ ಇಲ್ಲದೆ, ನಮಗೆ ಮಾಹಿತಿ ಇಲ್ಲದೆ ಬಂದು ಮನೆಯ ಮುಂದೆ ಇರುವಂಥ ಜಾಗ ಆಗಲಿ ಹುಲ್ಲಾಗಲಿ ಎಲ್ಲ ಒಂದೇ ಸಾರಿ ಎತ್ತಿ ಒಂದೇ ಸಮನ ಮಾಡಿ ದಾರಿ ಮಾಡವ್ರೆ. ಠಾಣೆಯಲ್ಲಿ ನಾವಿರೋದು, ಅವ್ರ ರೆವಿನ್ಯೂದಲ್ಲಿ ಅವರಿರೋದು. ನಮ್ಮ ಮನೆ 28 ಹಿಂಗಿದೆ, ಅಗಲ ಇದೆ, ಉದ್ದ 44 ಇದೆ. ಹೀಗೆ ದಾರಿ ಅನ್ನೋ ಪ್ರಶ್ನೆ ಇಲ್ಲ ಸರ್. ನಾವು 70 ವರ್ಷದಲ್ಲಿ ಅನುಭವದಲ್ಲಿದ್ದೀವಿ, ಯಾವುದೇ ರೀತಿ ದಾರಿ ಇಲ್ಲ, ಬೇಕಂತಲೇ ಅವ್ರು ಮಾಡಿರೋದು ಸರ್. ನಾವು ನಮ್ಮ ತಾತ 70 ವರ್ಷ ಆಯ್ತು ಸರ್ ಅಲ್ಲಿ ಖರೀದಿ ಮಾಡಿ. 70 ವರ್ಷದಿಂದ ಇಲ್ದಿರೋದು ಇವತ್ತು ಹೊಸದಾಗಿ ಹೆಂಗೆ ಸರ್ ಬಂತದು? ನ್ಯಾಯ ಅಂದರೆ ಆಯಿತು, ಅವ್ರಿಗೆ ದಾರಿ ಬೇರೆ, ಅವ್ರ ದಬ್ಬಾಳಿಕೆಯಿಂದ ಹಿಂದುಗಡೆ ಬಿಟ್ಟು ಮುಂದುಗಡೆ ಬಿಟ್ಟು ನಮ್ಗೆ ದನಗಳಿದೆ, ಹಸುಗಳಿದೆ, ಎಲ್ಲ ಇವೆ. ನಾವು ಎಲ್ಲಿ ಹೋಗ್ಬೇಕು? ಇರೋ ಜಾಗ ಅವ್ರು ದಬ್ಬಾಳಿಕೆ ಮಾಡಿ ಕಿತ್ಕೊಂಡ್ರೆ ನಾವು ದನ ಹಸು ಸೀಮೆ ಹಸು ಎಲ್ಲಿ ಕಟ್ಟ ಹಾಕೋಬೇಕು? ಅವ್ರಿಗೆ ಟ್ರಾಕ್ಟರ್ ಹೋಗಕ್ಕೆ ದಾರಿ ಬೇಕಂತೆ ಸರ್.